ಓಂ ಶಾಂತಿ. ಮುರಳಿಯ ದಿನಾಂಕ ಒಂಬತ್ತು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು, ಪ್ರಾತಃ ಮುರಳಿ ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಈಗ ಹಿಂತಿರುಗಿ ಹೋಗಬೇಕಾಗಿದೆ. ಆದ್ದರಿಂದ ಈ ಹಳೆಯ ದೇಹ ಹಾಗೂ ಹಳೆಯ ಪ್ರಪಂಚದಿಂದ ಉಪರಾಮ ಆಗಿ ತಮ್ಮ ಬ್ಯಾಟರಿಯನ್ನು ಚಾರ್ಜ್ ಮಾಡಿಕೊಳ್ಳಲು ಯೋಗದ ಬಟ್ಟಿಯಲ್ಲಿ ಕುಳಿತುಕೊಳ್ಳಿ. ಪ್ರಶ್ನೆ: ಯೋಗದಲ್ಲಿ ತಂದೆಯ ಪೂರ್ಣ ಕರೆಂಟ್ ಅಥವಾ ಶಕ್ತಿ ಯಾವ ಮಕ್ಕಳಿಗೆ ಸಿಗುತ್ತದೆ? ಉತ್ತರ: ಯಾರ ಬುದ್ಧಿಯು ಹೊರಗಡೆ ಅಲಿಯುವುದಿಲ್ಲವೋ ಅವರಿಗೆ ತಂದೆಯಿಂದ ಪೂರ್ಣ ಕರೆಂಟ್ ಶಕ್ತಿ ಸಿಗುತ್ತದೆ. ತಮ್ಮನ್ನ ಆತ್ಮನೆಂದು ತಿಳಿದು ತಂದೆಯನ್ನ ನೆನಪು ಮಾಡಿದಾಗ ತಂದೆಯಿಂದ ಶಕ್ತಿಯೂ ಸಿಗುತ್ತದೆ. ತಂದೆಯು ಮಕ್ಕಳಿಗೆ ಸಕಾಶವನ್ನು ಕೊಡುತ್ತಾರೆ. ಮಕ್ಕಳ ಕಾರ್ಯವಾಗಿದೆ ತಂದೆಯು ನೀಡುವ ಶಕ್ತಿಯನ್ನು ಕ್ಯಾಚ್ ಮಾಡಿಕೊಳ್ಳುವುದು. ಏಕೆಂದರೆ ಆ ಶಕ್ತಿಯಿಂದಲೇ ಆತ್ಮರೂಪಿ ಬ್ಯಾಟರಿಯು ಚಾರ್ಜ್ ಆಗುತ್ತದೆ. ಶಕ್ತಿಯು ಬರುತ್ತದೆ, ವಿಕರ್ಮವು ವಿನಾಶವಾಗುತ್ತದೆ. ಇದನ್ನೇ ಯೋಗದ ಅಗ್ನಿ ಎಂದು ಹೇಳಲಾಗುತ್ತದೆ. ಇದರ ಅಭ್ಯಾಸವನ್ನ ಮಾಡಬೇಕು. ಓಂ ಶಾಂತಿ. ಭಗವಾನ ವಾಚ. ಈಗ ಮಕ್ಕಳಿಗೆ ಮನೆಯೂ ಸಹ ನೆನಪಿಗೆ ಬರುತ್ತದೆ. ತಂದೆಯಂತೂ ಮನೆ ಹಾಗೂ ರಾಜಧಾನಿಯ ಮಾತನ್ನೇ ತಿಳಿಸುತ್ತಾರೆ. ಮಕ್ಕಳು ಈ ಮಾತುಗಳನ್ನು ತಿಳಿದುಕೊಂಡಿದ್ದಾರೆ. ನಾವಾತ್ಮರ ಮನೆ ಯಾವುದಾಗಿದೆ, ಆತ್ಮ ಎಂದರೇನು, ತಂದೆಯು ಬಂದು ನಮಗೆ ಓದಿಸುತ್ತಾರೆ ಎಂಬುದನ್ನು ಸಹ ಚೆನ್ನಾಗಿ ಅರಿತಿದ್ದೀರಿ. ತಂದೆಯು ಎಲ್ಲಿಂದ ಬರುತ್ತಾರೆ? ಪರಮಧಾಮದಿಂದ. ಪಾವನ ಪ್ರಪಂಚವನ್ನಾಗಿ ಮಾಡಲು ಪಾವನ ಪ್ರಪಂಚದಿಂದ ಬರುತ್ತಾರೆ ಎಂದು ಯಾರೂ ಸಹ ಹೇಳುವುದಿಲ್ಲ. ನಾನು ಸತ್ಯಯುಗಿ ಪಾವನ ಪ್ರಪಂಚದಿಂದ ಬರುವುದಿಲ್ಲ. ನಾನಂತೂ ಯಾವ ಮನೆಯಿಂದ ನೀವು ಮಕ್ಕಳು ಪಾತ್ರವನ್ನು ಅಭಿನಯಿಸಲು ಬರುತ್ತೀರೋ ಆ ಮನೆಯಿಂದಲೇ ಬಂದಿದ್ದೇನೆ. ಡ್ರಾಮಾದ ಯೋಜನೆಯ ಅನುಸಾರ ಐದು ಸಾವಿರ ವರ್ಷಗಳ ನಂತರ ನಾನು ಸಹ ಮನೆಯಿಂದ ಬರುತ್ತೇನೆ. ನಾನಿರುವುದೇ ಮನೆಯಾದ ಪರಮಧಾಮದಲ್ಲಿ. ತಂದೆಯು ಪಟ್ಟಣದಿಂದ ಬಂದಂತೆ ಸಹಜವಾಗಿ ತಿಳಿಸುತ್ತಾರೆ. ಹೇಗೆ ನೀವು ಪಾತ್ರವನ್ನು ಅಭಿನಯಿಸಲು ಬಂದಿದ್ದೀರೋ ನಾನು ಸಹ ಅದೇ ರೀತಿಯಾಗಿ ಪಾತ್ರವನ್ನು ಅಭಿನಯಿಸಲು ಬಂದಿದ್ದೇನೆ. ನಾನು ಜ್ಞಾನಪೂರ್ಣನಾಗಿದ್ದೇನೆ. ಡ್ರಾಮಾನುಸಾರ ನಾನು ಎಲ್ಲವನ್ನ ತಿಳಿದುಕೊಂಡಿದ್ದೇನೆ. ಕಲ್ಪಕಲ್ಪವೂ ನಾನು ಇದೇ ಮಾತನ್ನು ತಿಳಿಸುತ್ತೇನೆ. ನೀವು ಕಾಮಚಿತೆಯ ಮೇಲೆ ಕುಳಿತು ಕಪ್ಪಾಗಿ ಭಸ್ಮವಾಗಿ ಬಿಡುತ್ತೀರಿ. ಬೆಂಕಿಯಲ್ಲಿ ಮನುಷ್ಯರು ಕಪ್ಪಾಗಿ ಬಿಡುತ್ತಾರೆ ಅಂದಾಗ ತಾವು ಸಹ ಕಪ್ಪಾಗಿ ಬಿಟ್ಟಿದ್ದೀರಿ. ಸತೋಪ್ರಧಾನತೆ ಶಕ್ತಿಯೆಲ್ಲವೂ ಹೊರಟು ಹೋಗಿದೆ. ಆದ್ದರಿಂದ ಆತ್ಮದ ಬ್ಯಾಟರಿಯು ಪೂರ್ಣ ಖಾಲಿಯಾಗುವ ಸಮಯ ಬಂದಿದೆ.
ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ನಾಟಕದನುಸಾರ ಆದಿ ಸನಾತನ ದೇವಿ ದೇವತಾ ಧರ್ಮದ ಬ್ಯಾಟರಿಯು ಖಾಲಿಯಾಗುವ ಸಮಯದಲ್ಲಿ ನಾನು ಬರುತ್ತೇನೆ. ಈಗ ನಿಮ್ಮ ಬ್ಯಾಟರಿಯು ಅವಶ್ಯವಾಗಿ ಚಾರ್ಜ್ ಆಗಬೇಕಾಗಿದೆ. ಕೇವಲ ಇಲ್ಲಿಗೆ ಬಂದು ಕುಳಿತುಕೊಂಡಾಗ ಮಾತ್ರ ಬ್ಯಾಟರಿಯು ತುಂಬಲು ಸಾಧ್ಯ ಎಂದಲ್ಲ. ಏಳುತ್ತಾ ಕುಳಿತುಕೊಳ್ಳುತ್ತಾ ನಡೆಯುತ್ತಲೂ ನೆನಪಿನಲ್ಲಿದ್ದಾಗ ಬ್ಯಾಟರಿಯು ತುಂಬುತ್ತದೆ. ನೀವು ಮೊದಲು ಪವಿತ್ರ ಸತೋಪ್ರಧಾನ ಆತ್ಮರಾಗಿದ್ದೀರಿ. ಚಿನ್ನವೂ ಶುದ್ಧ, ಆಭರಣವೂ ಶುದ್ಧವಾಗಿರುತ್ತದೆ. ಆತ್ಮ ಮತ್ತು ಶರೀರ ಈಗ ತಮೋಪ್ರಧಾನವಾಗಿ ಬಿಟ್ಟಿದೆ. ಈಗ ಮತ್ತೆ ಆತ್ಮವೂ ಸತೋಪ್ರಧಾನವಾಗುತ್ತದೆ ಎಂದರೆ ಶರೀರವೂ ಪವಿತ್ರವಾಗಿರುವುದೇ ಸಿಗುತ್ತದೆ. ಇದು ಬಹಳ ಸಹಜವಾಗಿದೆ. ಪವಿತ್ರರಾಗುವ ಬಟ್ಟಿಯಾಗಿದೆ. ಇದಕ್ಕೆ ಯೋಗ ಬಟ್ಟಿ ಎಂದು ಹೇಳಬಹುದು. ಹೇಗೆ ಚಿನ್ನವನ್ನು ಸಹ ಬಟ್ಟಿಯಲ್ಲಿ ಹಾಕುತ್ತಾರೆ. ಇದು ಚಿನ್ನವನ್ನು ಶುದ್ಧ ಮಾಡುವ, ತಂದೆಯನ್ನ ನೆನಪು ಮಾಡುವ ಭಟ್ಟಿಯಾಗಿದೆ. ಪವಿತ್ರರಂತೂ ಅವಶ್ಯವಾಗಿ ಆಗಬೇಕಾಗಿದೆ. ನೆನಪೇ ಮಾಡದಿದ್ದರೆ ಇಷ್ಟೊಂದು ಪವಿತ್ರರಾಗುವುದಿಲ್ಲ. ಮತ್ತೆ ಲೆಕ್ಕಾಚಾರವನ್ನು ಸಹ ಸಮಾಪ್ತಿ ಮಾಡಲೇಬೇಕಾಗಿದೆ. ಏಕೆಂದರೆ ಅಂತಿಮ ಸಮಯವಿದಾಗಿದೆ. ಎಲ್ಲರೂ ಮನೆಗೆ ಹೋಗಬೇಕಾಗಿದೆ. ಬುದ್ಧಿಯಲ್ಲಿ ಮನೆಯ ನೆನಪು ಕುಳಿತಿದೆ. ಮತ್ಯಾರ ಬುದ್ಧಿಯಲ್ಲಿಯೂ ಇದು ಇರುವುದಿಲ್ಲ. ಅವರಂತೂ ಬ್ರಹ್ಮತತ್ವವನ್ನೇ ಈಶ್ವರನೆಂದು ಹೇಳಿಬಿಡುತ್ತಾರೆ. ಅದನ್ನು ಮನೆಯೆಂದು ತಿಳಿಯುವುದಿಲ್ಲ. ನೀವು ಈ ಬೇಹದಿನ ನಾಟಕದ ಪಾತ್ರಧಾರಿಯಾಗಿದ್ದೀರಿ. ಈ ನಾಟಕವನ್ನಂತೂ ನೀವು ಬಹಳ ಚೆನ್ನಾಗಿ ಅರಿತಿದ್ದೀರಿ. ತಂದೆಯು ತಿಳಿಸಿದ್ದಾರೆ, ಈಗ ಎಂಬತ್ನಾಲ್ಕು ಜನ್ಮಗಳ ಚಕ್ರವು ಮುಕ್ತಾಯವಾಗುತ್ತದೆ. ಮನೆಗೆ ಹೋಗಬೇಕಾಗಿದೆ. ಆದರೆ ಆತ್ಮವು ಈಗ ಪತಿತವಾಗಿದೆ. ಆದ್ದರಿಂದ ಮನೆಗೆ ಹೋಗುವುದಕ್ಕಾಗಿ ತಂದೆಯೇ ಬಂದು ಪಾವನರನ್ನಾಗಿ ಮಾಡಿ, ಇಲ್ಲದಿದ್ದರೆ ನಾವು ಮನೆಗೆ ಹೋಗಲು ಸಾಧ್ಯವಿಲ್ಲವೆಂದು ಕರೆಯುತ್ತಾರೆ. ತಂದೆಯೇ ಈ ಮಾತುಗಳನ್ನು ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳು ಸಹ ತಿಳಿದುಕೊಂಡಿದ್ದೀರಿ. ಆದ್ದರಿಂದಲೇ ಅವರನ್ನ ತಂದೆ ತಂದೆ ಎಂದು ಹೇಳುತ್ತಿರುತ್ತೀರಿ. ಅವರಿಗೆ ಶಿಕ್ಷಕರೆಂತಲೂ ಹೇಳುತ್ತಾರೆ. ಆ ಮನುಷ್ಯರಂತೂ ಕೃಷ್ಣನನ್ನ ಶಿಕ್ಷಕರೆಂದು ತಿಳಿಯುತ್ತಾರೆ. ಆದರೆ ನೀವು ಮಕ್ಕಳಿಗೆ ಗೊತ್ತಿದೆ, ಸತ್ಯಯುಗದಲ್ಲಿ ಕೃಷ್ಣನು ಸ್ವಯಂ ಓದುತ್ತಿದ್ದನು. ಅಂದ ಮೇಲೆ ಕೃಷ್ಣನು ಎಂದಿಗೂ ಯಾರಿಗೂ ಶಿಕ್ಷಕನಾಗಿಲ್ಲ ಅಥವಾ ಓದಿದ ನಂತರವೂ ಓದಿಸಲಿಲ್ಲ. ಕೃಷ್ಣನ ಬಾಲ್ಯದಿಂದ ಹಿಡಿದು ಅಂತ್ಯದವರೆಗಿನ ಕಥೆಯನ್ನ ನೀವು ಮಕ್ಕಳೇ ಅರಿತಿದ್ದೀರಿ. ಮನುಷ್ಯರು ಕೃಷ್ಣನನ್ನ ಭಗವಂತನೆಂದು ತಿಳಿದು ಎಲ್ಲಿ ನೋಡಿದರಲ್ಲಿ ಕೃಷ್ಣನೇ ಕೃಷ್ಣನೆಂದು ಹೇಳಿಬಿಡುತ್ತಾರೆ. ರಾಮನು ಭಕ್ತರು ರಾಮನೇ ರಾಮನೆಂದು ಹೇಳುತ್ತಾರೆ. ಇದರಿಂದ ಸೂತ್ರವೇ ಗಂಟಾಗಿ ಬಿಟ್ಟಿದೆ. ಈಗ ನಿಮಗೆ ಗೊತ್ತಿದೆ, ಭಾರತದ ಪ್ರಾಚೀನ ಯೋಗ ಮತ್ತು ಜ್ಞಾನವು ಪ್ರಸಿದ್ಧವಾಗಿದೆ. ಆದರೆ ಮನುಷ್ಯರು ಇದನ್ನು ತಿಳಿದುಕೊಂಡಿಲ್ಲ.
ಜ್ಞಾನಸಾಗರ ಒಬ್ಬರೇ ತಂದೆಯಾಗಿದ್ದಾರೆ. ಅವರು ತಾವು ಮಕ್ಕಳಿಗೆ ಜ್ಞಾನ ನೀಡುತ್ತಾರೆ. ಆದ್ದರಿಂದ ನಿಮಗೂ ಸಹ ಜ್ಞಾನಸಾಗರನೆಂದು ಹೇಳಲಾಗುತ್ತದೆ. ಆದರೆ ನಂಬರ್ವಾರ್ ಪುರುಷಾರ್ಥದ ಅನುಸಾರ ಸಾಗರನೆಂದು ಹೇಳುವುದೇ ಅಥವಾ ನದಿಗಳೆಂದು ಹೇಳುವುದೇ? ನೀವು ಜ್ಞಾನಗಂಗೆಯರಾಗಿದ್ದೀರಿ. ಇದರಲ್ಲಿಯೂ ಸಹ ಮನುಷ್ಯರು ತಬ್ಬಿಬ್ಬಾಗುತ್ತಾರೆ. ಆದ್ದರಿಂದ ಮಾಸ್ಟರ್ ಜ್ಞಾನಸಾಗರನೆಂದು ಕರೆಯುವುದು ಸರಿಯಾಗಿದೆ. ತಂದೆಯು ಮಕ್ಕಳಿಗೆ ಓದಿಸುತ್ತಾರೆ. ಇದರಲ್ಲಿ ಸ್ತ್ರೀ ಪುರುಷರೆಂಬ ಮಾತಿಲ್ಲ. ಆಸ್ತಿಯನ್ನು ಸಹ ತಾವೆಲ್ಲ ಆತ್ಮರು ತೆಗೆದುಕೊಳ್ಳುತ್ತಿದ್ದೀರಿ. ಆದ್ದರಿಂದ ತಂದೆಯು ತಿಳಿಸುತ್ತಾರೆ, ಆತ್ಮಾಭಿಮಾನಿಗಳಾಗಿರಿ. ಹೇಗೆ ನಾನು ಪರಮ ಆತ್ಮನು ಜ್ಞಾನಸಾಗರನಾಗಿದ್ದೇನೆ, ಹಾಗೆಯೇ ತಾವೂ ಸಹ ಜ್ಞಾನಸಾಗರರಾಗಿದ್ದೀರಿ. ನನ್ನನ್ನು ಪರಮಪಿತ ಪರಮಾತ್ಮನೆಂದು ಹೇಳಲಾಗುತ್ತದೆ. ನನ್ನ ಕರ್ತವ್ಯವೂ ಶ್ರೇಷ್ಠವಾಗಿದೆ. ರಾಜ ರಾಣಿಯ ಕರ್ತವ್ಯವೂ ಎಲ್ಲದಕ್ಕಿಂತ ಶ್ರೇಷ್ಠವಾಗಿದೆಯಲ್ಲವೇ? ಇಲ್ಲಿ ನೀವು ತಿಳಿದಿದ್ದೀರಿ, ನಾವಾತ್ಮರು ಇಲ್ಲಿ ಓದುತ್ತಿದ್ದೇವೆ, ಪರಮಾತ್ಮ ಓದಿಸುತ್ತಿದ್ದಾರೆ. ಆದ್ದರಿಂದ ಆತ್ಮಾಭಿಮಾನಿ ಭವ ಅಂದಾಗ ಎಲ್ಲರೂ ಸಹೋದರರಾಗಿ ಬಿಡುತ್ತಾರೆ. ಈಗ ತಾವಾತ್ಮಗಳು ಜ್ಞಾನವನ್ನ ಪಡೆಯುತ್ತಿದ್ದೀರಿ. ಆದ್ದರಿಂದ ಮತ್ತೆ ಸತ್ಯುಗಕ್ಕೆ ಹೋಗುತ್ತೀರೆಂದರೆ ಅಲ್ಲಿ ಇಲ್ಲಿನ ಪ್ರಾರಬ್ಧವು ನಡೆಯುತ್ತದೆ. ಸತ್ಯಯುಗದಲ್ಲಿ ಪರಸ್ಪರ ಸೋದರತ್ವದ ಪ್ರೇಮವಿರುತ್ತದೆ. ಎಲ್ಲರಲ್ಲಿಯೂ ಈ ಸೋದರತ್ವದ ಪ್ರೇಮವು ಬಹಳ ಚೆನ್ನಾಗಿರಬೇಕು. ಕೆಲವರಿಗೆ ಗೌರವ ಕೊಡುವುದು, ಇನ್ನು ಕೆಲವರಿಗೆ ಕೊಡದೇ ಇರುವುದು ಈ ರೀತಿ ಆಗಬಾರದು. ಹಿಂದೂ ಮುಸಲ್ಮಾನರು ಸೋದರ ಸೋದರ ಎಂದು ಹೇಳುತ್ತಾರೆ, ಆದರೆ ಒಬ್ಬರು ಇನ್ನೊಬ್ಬರಿಗೆ ಗೌರವ ಕೊಡುವುದಿಲ್ಲ. ಇಲ್ಲಿ ಸಹೋದರ ಸಹೋದರಿಯರಲ್ಲ, ಸಹೋದರ ಸಹೋದರನೆಂದು ಹೇಳುವುದು ಸರಿಯಾಗಿದೆ. ವಿಶ್ವ ಭ್ರಾತೃತ್ವವಾಗಿದೆ. ಆತ್ಮವು ಇಲ್ಲಿ ಪಾತ್ರವನ್ನು ಅಭಿನಯಿಸಲು ಬಂದಿದೆ. ಎಲ್ಲರೂ ಮನೆಯಲ್ಲಿ ಅಂದರೆ ಪರಮಧಾಮದಲ್ಲಿ ಸಹೋದರ ಸಹೋದರರಾಗಿರುತ್ತಾರೆ. ಸಹೋದರ ಸಹೋದರಿ ಈ ಸಂಬಂಧವನ್ನು ಇಲ್ಲಿಯೇ ಬಿಡಬೇಕಾಗುತ್ತದೆ. ಈ ಸಹೋದರ ಸಹೋದರ ಎಂಬ ಸಂಬಂಧವನ್ನು ತಂದೆಯೇ ಕೊಡುತ್ತಾರೆ. ಆತ್ಮವು ಭ್ರುಕುಟಿಯ ಮಧ್ಯದಲ್ಲಿರುತ್ತದೆ. ಅಂದ ಮೇಲೆ ತಮ್ಮ ದೃಷ್ಟಿಯೂ ಸಹ ಭ್ರುಕುಟಿಯಲ್ಲಿರಬೇಕು. ನಾನಾತ್ಮ ಶರೀರರೂಪಿ ಸಿಂಹಾಸನದಲ್ಲಿ ಕುಳಿತಿದ್ದೇನೆ. ಇದು ಆತ್ಮದ ಸಿಂಹಾಸನ ಅಥವಾ ಅಕಾಲ ಸಿಂಹಾಸನವಾಗಿದೆ. ಆತ್ಮವನ್ನೆಂದು ಮೃತ್ಯುವು ಕಬಳಿಸುವುದಿಲ್ಲ. ಎಲ್ಲರ ಸಿಂಹಾಸನವು ಈ ಭ್ರುಕುಟಿಯ ಮಧ್ಯವಾಗಿದೆ. ಇಲ್ಲಿ ಅಕಾಲ ಆತ್ಮವು ಕುಳಿತಿದೆ. ಇದು ಎಷ್ಟೊಂದು ತಿಳಿದುಕೊಳ್ಳುವ ಮಾತುಗಳಾಗಿವೆ. ಚಿಕ್ಕ ಮಕ್ಕಳಲ್ಲಿಯೂ ಆತ್ಮವು ಭ್ರುಕುಟಿಯ ಮಧ್ಯದಲ್ಲಿ ಕುಳಿತುಕೊಂಡಿದೆ. ಈ ಚಿಕ್ಕ ಭ್ರುಕುಟಿಯು ಸಿಂಹಾಸನವು ದೊಡ್ಡದಾಗುತ್ತಾ ಹೋಗುತ್ತದೆ. ಗರ್ಭದಲ್ಲಿ ಆತ್ಮವು ಶಿಕ್ಷೆಯನ್ನು ಅನುಭವಿಸಲೇಬೇಕಾಗುತ್ತದೆ. ಆದ್ದರಿಂದಲೇ ನಾವೆಂದೂ ಪಾಪಾತ್ಮರಾಗುವುದಿಲ್ಲ ಎಂದು ಗರ್ಭದಲ್ಲಿದ್ದಾಗ ಪಶ್ಚಾತ್ತಾಪ ಪಡುತ್ತವೆ. ಅರ್ಧಕಲ್ಪ ಪಾಪಾತ್ಮರಾಗುತ್ತೀರಿ.
ಈಗ ತಂದೆಯ ಮೂಲಕ ಪಾವನ ಆತ್ಮರಾಗುತ್ತಿದ್ದೀರಿ. ತನು ಮನ ಧನ ಸರ್ವಸ್ವವನ್ನು ತಂದೆಗೆ ಕೊಡುತ್ತೀರಿ. ಈ ದಾನವನ್ನು ಯಾರೂ ಅರಿತುಕೊಂಡಿಲ್ಲ. ದಾನ ಕೊಡುವುದು ಮತ್ತು ತೆಗೆದುಕೊಳ್ಳುವವರು ಸಹ ಭಾರತದಲ್ಲಿಯೇ ಇರುತ್ತಾರೆ. ಇವೆಲ್ಲವೂ ಅರಿತುಕೊಳ್ಳುವ ಆಳವಾದ ಮಾತುಗಳಾಗಿವೆ. ಭಾರತವು ಎಷ್ಟು ಅವಿನಾಶಿ ಖಂಡವಾಗಿದೆ. ಮತ್ತೆಲ್ಲ ಖಂಡಗಳು ಸಮಾಪ್ತಿಯಾಗುತ್ತವೆ. ಇದು ಮಾಡಿ ಮಾಡಲ್ಪಟ್ಟಂತಹ ನಾಟಕವಾಗಿದೆ. ಅಂದಾಗ ಇದು ನಿಮ್ಮ ಬುದ್ಧಿಯಲ್ಲಿಯೇ ಇದೆ. ಇದನ್ನು ಪ್ರಪಂಚದವರು ತಿಳಿದುಕೊಂಡಿಲ್ಲ. ಇದಕ್ಕೆ ಜ್ಞಾನವೆಂದು ಹೇಳುವುದು ಚೆನ್ನಾಗಿದೆ. ಜ್ಞಾನವು ಆದಾಯದ ಮೂಲವಾಗಿದೆ. ಇದರಿಂದ ಬಹಳ ಸಂಪಾದನೆಯಾಗುತ್ತದೆ. ತಂದೆಯನ್ನ ನೆನಪು ಮಾಡಿ. ತಂದೆಯು ಈ ಜ್ಞಾನವನ್ನು ಕೊಡುತ್ತಾರೆ ಮತ್ತು ಸೃಷ್ಟಿ ಚಕ್ರದ ಜ್ಞಾನವನ್ನು ಸಹ ಕೊಡುತ್ತಾರೆ. ಇದರಲ್ಲಿ ಪರಿಶ್ರಮವಿದೆ. ನಾವಾತ್ಮರು ಈಗ ಹಿಂತಿರುಗಿ ಹೋಗಬೇಕಾಗಿದೆ. ಆದ್ದರಿಂದ ಈ ಹಳೆಯ ಪ್ರಪಂಚ ಹಾಗೂ ಹಳೆಯ ಶರೀರದಿಂದ ಭಿನ್ನವಾಗಬೇಕಾಗಿದೆ. ದೇಹ ಸಹಿತ ಏನೆಲ್ಲವನ್ನ ನೋಡುತ್ತೀರೋ ಇದೆಲ್ಲವೂ ಸಮಾಪ್ತಿಯಾಗಬೇಕಾಗಿದೆ. ಈಗ ನಾವು ವರ್ಗಾವಣೆಯಾಗುತ್ತೇವೆ. ಇದನ್ನು ತಂದೆಯೇ ತಿಳಿಸಲು ಸಾಧ್ಯ. ಇದು ಅತಿದೊಡ್ಡ ಪರೀಕ್ಷೆಯಾಗಿದೆ. ಇದನ್ನು ತಂದೆಯೇ ಓದಿಸುತ್ತಾರೆ. ಇದರಲ್ಲಿ ಯಾವುದೇ ಗ್ರಂಥ ಪುಸ್ತಕಗಳ ಅವಶ್ಯಕತೆ ಇಲ್ಲ. ಕೇವಲ ತಂದೆಯನ್ನ ನೆನಪು ಮಾಡಬೇಕು. ತಂದೆಯು ಎಂಬತ್ನಾಲ್ಕು ಜನ್ಮಗಳ ಚಕ್ರವನ್ನು ತಿಳಿಸುತ್ತಾರೆ. ಈ ನಾಟಕದ ಆಯಸ್ಸನ್ನು ಯಾರೂ ತಿಳಿದುಕೊಂಡಿಲ್ಲ. ಎಲ್ಲರೂ ಅಂಧಕಾರದಲ್ಲಿದ್ದಾರೆ. ತಾವಂತೂ ಈಗ ಜಾಗೃತರಾಗಿದ್ದೀರಿ. ಆದರೆ ಮನುಷ್ಯರಂತೂ ಇನ್ನೂ ಜಾಗೃತರಾಗಿಲ್ಲ. ಅವರನ್ನು ಜಾಗೃತಗೊಳಿಸಲು ನೀವು ಎಷ್ಟು ಪರಿಶ್ರಮ ಪಡುತ್ತೀರಿ. ಆದರೆ ಭಗವಂತನು ಬಂದು ಇವರಿಗೆ ಓದಿಸುತ್ತಾರೆಂದು ವಿಶ್ವಾಸವಿಡುವುದಿಲ್ಲ. ಅವಶ್ಯವಾಗಿ ಯಾರಲ್ಲಿಯೇ ಆದರೂ ಭಗವಂತನು ಬರುತ್ತಾರಲ್ಲವೇ? ಈಗ ಆ ತಂದೆಯು ಆತ್ಮಗಳಿಗೆ ಸಲಹೆ ಕೊಡುತ್ತಾರೆ, ಮಕ್ಕಳೇ, ಹೀಗೆ ಹೀಗೆ ಮಾಡಿ ಮನುಷ್ಯರು ಇದರಿಂದ ಅರಿತುಕೊಳ್ಳಲಿ. ನಿಮಗೆ ಇದು ಸಹಜವಾಗಿದೆ. ನಂಬರ್ವಾರಂತೂ ಇದ್ದೇ ಇದ್ದಾರೆ. ಶಾಲೆಯಲ್ಲಿಯೂ ಸಹ ನಂಬರ್ವಾರ್ ಇರುತ್ತಾರೆ. ವಿದ್ಯಾರ್ಥಿಗಳಲ್ಲಿಯೂ ನಂಬರ್ವಾರ್ ಇರುತ್ತಾರೆ. ಅಂದಾಗ ಈ ವಿದ್ಯೆಯಿಂದ ಅತಿದೊಡ್ಡ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ. ಅಂದ ಮೇಲೆ ನಾವು ರಾಜರಾಗುವ ಪುರುಷಾರ್ಥ ಮಾಡಬೇಕು. ಈ ಸಮಯದಲ್ಲಿ ರಾಜಧಾನಿಯು ಸ್ಥಾಪನೆಯಾಗುತ್ತಿದೆ ಅಂದ ಮೇಲೆ ಈ ಸಮಯದಲ್ಲಿ ನೀವು ಎಂತಹ ಪುರುಷಾರ್ಥ ಮಾಡುತ್ತೀರೋ ಅದನ್ನೇ ಕಲ್ಪಕಲ್ಪಾಂತರವೂ ಮಾಡುತ್ತೀರಿ. ಇದಕ್ಕೆ ಈಶ್ವರಿಯ ಲಾಟ್ರಿ ಎಂದು ಹೇಳಲಾಗುತ್ತದೆ. ಕೆಲವರಿಗೆ ಚಿಕ್ಕ ಲಾಟರಿ, ಕೆಲವರಿಗೆ ದೊಡ್ಡ ಲಾಟರಿಯೂ ಸಿಗುತ್ತದೆ. ಹಾಗೆಯೇ ರಾಜಧಾನಿಯದು ಲಾಟರಿಯಾಗಿದೆ. ಆತ್ಮವು ಎನ್ ಆತ್ಮವು ಎಂತಹ ಕರ್ಮ ಮಾಡುತ್ತದೆಯೋ ಅಂತಹ ಲಾಟ್ರಿ ಸಿಗುತ್ತದೆ. ಕೆಲವರು ಬಡವರಾಗುತ್ತಾರೆ, ಕೆಲವರು ಸಾಹುಕಾರರಾಗುತ್ತಾರೆ. ಈ ಸಮಯದಲ್ಲಿ ತಾವು ಮಕ್ಕಳಿಗೆ ತಂದೆಯಿಂದ ಪೂರ್ಣ ಲಾಟ್ರಿಯೂ ಸಿಗುತ್ತದೆ. ಈ ಸಮಯದ ಪುರುಷಾರ್ಥದ ಮೇಲೆ ಬಹಳ ಆಧಾರಿತವಾಗಿದೆ.
ನಂಬರ್ ಒನ್ ಪುರುಷಾರ್ಥ ಆಗಿದೆ ನೆನಪು. ಅಂದ ಮೇಲೆ ಮೊದಲು ಯೋಗ ಬಲದಿಂದ ಸ್ವಚ್ಛವಾಗಬೇಕು. ನಿಮಗೂ ಗೊತ್ತಿದೆ, ನಾವೆಷ್ಟು ತಂದೆಯನ್ನು ನೆನಪು ಮಾಡುತ್ತೇವೆಯೋ ಅಷ್ಟು ಜ್ಞಾನದ ಧಾರಣೆಯಾಗುತ್ತದೆ ಮತ್ತು ಅನ್ಯರನ್ನು ಸಹ ತಮ್ಮ ಪ್ರಜೆಗಳನ್ನಾಗಿ ಮಾಡಿಕೊಳ್ಳಬಹುದು. ಬಲೆ ಯಾವುದೇ ಧರ್ಮದವರಾಗಿರಬಹುದು, ಪರಸ್ಪರ ಭೇಟಿ ಮಾಡುತ್ತೀರೆಂದರೆ ತಂದೆಯ ಪರಿಚಯ ಕೊಡಿ. ಮುಂದೆ ಹೋದಂತೆ ಅವರೂ ನೋಡುತ್ತಾರೆ. ವಿನಾಶವು ಸನ್ಮುಖದಲ್ಲಿ ನಿಂತಿದೆ. ವಿನಾಶದ ಸಮಯದಲ್ಲಿ ಮನುಷ್ಯರಿಗೆ ವೈರಾಗ್ಯ ಬರುತ್ತದೆ. ನಾವಂತೂ ಕೇವಲ ಇಷ್ಟನ್ನು ತಿಳಿಸಬೇಕು, ತಾವು ಆತ್ಮರಾಗಿದ್ದೀರಿ. ಹೇ ಭಗವಂತನೇ ಎಂದು ಯಾರು ಹೇಳಿದರು? ಆತ್ಮ. ಈಗ ತಂದೆಯು ಆತ್ಮಗಳಿಗೆ ತಿಳಿಸುತ್ತಾರೆ, ನಾನು ನಿಮ್ಮ ಮಾರ್ಗದರ್ಶಕನಾಗಿ ನಿಮ್ಮನ್ನು ಮುಕ್ತಿಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ. ಬಾಕಿ ಆತ್ಮವೆಂದೂ ವಿನಾಶವಾಗುವುದಿಲ್ಲ ಅಥವಾ ಮೋಕ್ಷದ ಪ್ರಶ್ನೆಯೂ ಇಲ್ಲ. ಪ್ರತಿಯೊಬ್ಬರೂ ಸಹ ತಮ್ಮ ತಮ್ಮ ಪಾತ್ರವನ್ನು ಅಭಿನಯಿಸಬೇಕು. ಆತ್ಮಗಳೆಲ್ಲವೂ ಅವಿನಾಶಿಯಾಗಿದೆ, ಎಂದೂ ವಿನಾಶವಾಗುವುದಿಲ್ಲ. ಆದರೆ ಅಲ್ಲಿಗೆ ಹೋಗುವುದಕ್ಕಾಗಿ ತಂದೆಯನ್ನ ನೆನಪು ಮಾಡಿ, ಆಗ ವಿಕರ್ಮ ವಿನಾಶವಾಗುತ್ತದೆ. ಮನೆಗೆ ಹೊರಟು ಹೋಗುತ್ತೀರಿ. ಮನೆಯಲ್ಲಿ ಎಲ್ಲರೂ ಹಿಂತಿರುಗಿ ಹೋಗಬೇಕಾಗಿದೆ. ದೊಡ್ಡ ದೊಡ್ಡ ಸನ್ಯಾಸಿಗಳು ತಿಳಿದುಕೊಳ್ಳುತ್ತಾರೆ. ನಿಮ್ಮ ಸಂದೇಶವು ಎಲ್ಲರ ಬುದ್ಧಿಯಲ್ಲಿಯೂ ನಾಟುತ್ತದೆ. ಆದ್ದರಿಂದಲೇ ಅಹೋ ಪ್ರಭು, ನಿಮ್ಮ ಗತಿಮತಿ ನಿಮಗೇ ಗೊತ್ತು ಎಂದು ಹೇಳುತ್ತಾರೆ. ಅಂದ ಮೇಲೆ ಅವಶ್ಯವಾಗಿ ಯಾರಿಗೆ ಮತ ಕೊಡುತ್ತಾರೆ ಅಥವಾ ತಮ್ಮ ಬಳಿ ಇಟ್ಟುಕೊಳ್ಳುವವರೇ? ತಂದೆಯ ಮತದಿಂದ ಸದ್ಗತಿ ಹೇಗಾಗುವುದು ಎಂಬುದನ್ನು ಅವಶ್ಯವಾಗಿ ತಿಳಿಸುತ್ತಾರಲ್ಲವೇ? ಆದರೆ ಮನುಷ್ಯರು ಇದನ್ನು ನಿಮ್ಮ ಗತಿಮತಿ ನಿಮಗೇ ಗೊತ್ತು, ನಮಗೆ ಗೊತ್ತಿಲ್ಲವೆಂದು ಹೇಳುತ್ತಾರೆ. ಈಗ ಈ ಮಾತುಗಳು ಸರಿಯಾಗಿದೆಯೇ? ತಂದೆಯು ತಿಳಿಸುತ್ತಾರೆ, ಈ ಶ್ರೀಮತದಿಂದ ನಿಮ್ಮ ಗತಿ ಅಂದರೆ ಮುಕ್ತಿಯಾಗುತ್ತದೆ. ಈಗ ನಿಮಗೆ ತಿಳಿದಿದೆ, ತಂದೆಗೆ ಏನು ತಿಳಿದಿದೆಯೋ ಅದನ್ನು ನಿಮಗೆ ಕಲಿಸುತ್ತಾರೆ. ನಾವು ತಂದೆಯನ್ನು ಅರಿತಿದ್ದೇವೆಂದು ನೀವು ಹೇಳುತ್ತೀರಿ, ಆದರೆ ನಿಮ್ಮ ಗತಿಮತ ನಿಮಗೇ ಗೊತ್ತೆಂದು ಮನುಷ್ಯರು ಹೇಳುತ್ತಾರೆ. ಆದರೆ ನೀವು ಈ ರೀತಿ ಹೇಳುವುದಿಲ್ಲ. ಬುದ್ಧಿಯಲ್ಲಿ ಪೂರ್ಣ ಜ್ಞಾನವು ಕುಳಿತುಕೊಳ್ಳುವುದರಲ್ಲಿಯೂ ಸಹ ಸಮಯ ಹಿಡಿಸುತ್ತದೆ. ಇನ್ನೂ ಯಾರೂ ಸಂಪೂರ್ಣರಾಗಿಲ್ಲ. ಸಂಪೂರ್ಣರಾಗಿ ಬಿಟ್ಟರೆ ಇಲ್ಲಿಂದ ಹೊರಟು ಹೋಗುವರು. ಆದರೆ ಯಾರೂ ಈಗ ಹೋಗುವಂತಿಲ್ಲ, ಏಕೆಂದರೆ ಇನ್ನೂ ಪುರುಷಾರ್ಥ ಮಾಡಬೇಕಾಗಿದೆ. ಬ್ರಹ್ಮ ತಂದೆಗೆ ಬಲೆ ವೈರಾಗ್ಯ ಬಂದಿತ್ತು. ತಾನು ಡಬಲ್ ಕಿರೀಟಧಾರಿಯಾಗುತ್ತೇನೆ ಎಂಬುದನ್ನು ನೋಡಿದರೆ ಇದನ್ನು ಸಹ ನಾಟಕದನುಸಾರ ತಂದೆಯು ತೋರಿಸಿದರು. ನಾನಂತೂ ಬ್ರಹ್ಮ, ತಕ್ಷಣ ಖುಷಿಯಾಗಿ ಬಿಟ್ಟೆನು.
ಈ ಖುಷಿಯಲ್ಲಿ ಎಲ್ಲರನ್ನ ಬಿಟ್ಟೆನು, ವಿನಾಶವನ್ನ ನೋಡಿದೆನು, ಚತುರ್ಭುಜ ವಿಷ್ಣುವನ್ನ ನೋಡಿದೆನು. ಈಗ ರಾಜ್ಯಭಾಗ್ಯವು ಸಿಗುತ್ತದೆ, ಸ್ವಲ್ಪ ದಿನದಲ್ಲಿಯೇ ವಿನಾಶವಾಗಿ ಬಿಡುತ್ತದೆ ಎಂದು ತಿಳಿದ ಕೂಡಲೇ ಇಷ್ಟೂ ನಶೆಯೇರಿಬಿಟ್ಟಿತು. ಈಗಂತೂ ತಿಳಿಯುತ್ತದೆಯಲ್ಲವೇ, ಇದು ಸರಿಯಾಗಿದೆ. ರಾಜಧಾನಿಯು ಆಗುತ್ತದೆ, ಅನೇಕರಿಗೆ ರಾಜ್ಯಭಾಗ್ಯವು ಸಿಗುತ್ತದೆ. ನಾವೊಬ್ಬರೇ ಹೋಗಿ ಏನು ಮಾಡುವುದು? ಈ ಜ್ಞಾನವು ಈಗ ಸಿಗುತ್ತದೆ. ಮೊದಲು ಖುಷಿಯ ನಶೆಯೇರಿಬಿಟ್ಟಿತು. ಈಗ ಎಲ್ಲರೂ ಪುರುಷಾರ್ಥ ಮಾಡಬೇಕೆಂದಾಗ ನೀವು ಪುರುಷಾರ್ಥಕ್ಕಾಗಿಯೇ ಕುಳಿತಿದ್ದೀರಿ. ಮುಂಜಾನೆಯಲ್ಲಿ ನೆನಪಿನಲ್ಲಿ ಕುಳಿತುಕೊಳ್ಳುತ್ತೀರಿ. ಹೀಗೆ ಕುಳಿತುಕೊಳ್ಳುವುದು ಒಳ್ಳೆಯದಾಗಿದೆ. ನಿಮಗೆ ಗೊತ್ತಿದೆ, ತಂದೆಯು ಬಂದಿದ್ದಾರೆ. ಆದರೆ ತಂದೆಯು ಬಂದರೋ ಅಥವಾ ಈ ದಾದರವರು ಬಂದರೋ ಎಂದು ಬೆಲ್ಲಕ್ಕೆ ಗೊತ್ತು, ಬೆಲ್ಲದ ಚೀಲಕ್ಕೆ ಗೊತ್ತು. ಕೆಲವರಿಗೆ ಇದೂ ಗೊತ್ತಾಗುವುದಿಲ್ಲ. ತಂದೆಯು ಒಬ್ಬರು ಮಗುವನ್ನ ನೋಡುತ್ತಿದ್ದರು, ಒಬ್ಬೊಬ್ಬರಿಗೂ ನೋಡಿ ಸಕಾಶವನ್ನ ಕೊಡುತ್ತಿದ್ದರು. ಯೋಗ ಅಗ್ನಿಯಲ್ಲವೇ? ಯೋಗಾಗ್ನಿಯಿಂದ ವಿಕರ್ಮಗಳ ಭಸ್ಮವಾಗುತ್ತದೆ. ಹೇಗೆ ಕುಳಿತು ಸಕಾಶವನ್ನು ಕೊಡುತ್ತಾರೆ? ಒಂದೊಂದು ಆತ್ಮಕ್ಕೂ ಸರ್ಚ್ ಲೈಟ್ ಕೊಡುತ್ತಾರೆ. ತಂದೆಯು ತಿಳಿಸುತ್ತಾರೆ, ನಾನು ಪ್ರತಿಯೊಂದು ಆತ್ಮಕ್ಕೂ ಕರೆಂಟ್ ಕೊಡುತ್ತೇನೆ. ಆದ್ದರಿಂದ ಶಕ್ತಿಯು ತುಂಬುತ್ತಾ ಹೋಗುತ್ತದೆ. ಒಂದು ವೇಳೆ ಯಾರ ಬುದ್ಧಿಯಾದರೂ ಹೊರಗಡೆ ಅಲೆದಾಡುತ್ತಿದ್ದರೆ ಅಂತಹವರು ಕರೆಂಟನ್ನು ಕ್ಯಾಚ್ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಬುದ್ಧಿಯು ಅಲ್ಲಿ ಇಲ್ಲಿ ಅಲೆದಾಡುತ್ತಿರುತ್ತದೆ. ಮತ್ತೆ ಅಂತಹವರಿಗೆ ಸಿಗುವುದಾದರೂ ಏನು? ನೀವು ಪ್ರೀತಿ ಮಾಡುತ್ತೀರೆಂದರೆ ಪ್ರೀತಿಯನ್ನು ಪಡೆಯುತ್ತೀರಿ. ಬುದ್ಧಿಯು ಹೊರಗಡೆ ಅಲೆಯುತ್ತಿದ್ದರೆ ಬ್ಯಾಟ್ರಿಯು ಚಾರ್ಜ್ ಆಗುವುದಿಲ್ಲ. ತಂದೆಯು ಬ್ಯಾಟ್ರಿಯನ್ನು ಚಾರ್ಜ್ ಮಾಡಲು ಬರುತ್ತಾರೆ. ಅವರ ಕರ್ತವ್ಯವೇ ಸೇವೆ ಮಾಡುವುದಾಗಿದೆ. ಆದರೆ ಮಕ್ಕಳು ಆ ಸೇವೆಯನ್ನು ಸ್ವೀಕಾರ ಮಾಡುತ್ತಾರೆಯೇ ಅಥವಾ ಇಲ್ಲವೇ ಎಂಬುದು ಅವರ ಆತ್ಮಕ್ಕೆ ಗೊತ್ತು. ಯಾವ ಯಾವ ವಿಚಾರದಲ್ಲಿ ಕುಳಿತಿರುತ್ತಾರೆ ಎಂಬುದನ್ನು ತಂದೆಯು ತಿಳಿಸುತ್ತಾರೆ. ನಾನು ಪರಮ ಆತ್ಮನಾಗಿದ್ದೇನೆ. ನಾನು ಬ್ಯಾಟ್ರಿಯ ಜೊತೆ ಯೋಗವನ್ನಿಡುತ್ತೇನೆ. ನಾನು ಸಹ ಸಕಾಶ ನೀಡುತ್ತೇನೆ. ಬಹಳ ಪ್ರೀತಿಯಿಂದ ಒಬ್ಬೊಬ್ಬರಿಗೂ ಸಕಾಶ ಕೊಡುತ್ತೇನೆ. ನೀವು ತಂದೆಯನ್ನ ನೆನಪು ಮಾಡಲು ಕುಳಿತುಕೊಳ್ಳುತ್ತೀರಿ ಅಂದ ಮೇಲೆ ತಂದೆಯೂ ಸಹ ಹೇಳುತ್ತಾರೆ, ನಾನು ಒಂದೊಂದು ಆತ್ಮಕ್ಕೂ ಸಹ ಸಕಾಶ ಕೊಡುತ್ತೇನೆ. ಸನ್ಮುಖದಲ್ಲಿ ಕುಳಿತು ಸಕಾಶವನ್ನು ಕೊಡುತ್ತೇನೆ. ನೀವಂತೂ ಈ ರೀತಿ ಹೇಳುವುದಿಲ್ಲ. ಯಾರು ಇದನ್ನು ಸ್ವೀಕರಿಸುತ್ತಾರೆಯೋ ಅವರ ಬ್ಯಾಟರಿಯು ತುಂಬುತ್ತಾ ಹೋಗುತ್ತದೆ. ತಂದೆಯು ದಿನಪ್ರತಿದಿನ ಯುಕ್ತಿಗಳನ್ನು ತಿಳಿಸುತ್ತಿರುತ್ತಾರೆ. ಆದರೆ ಅದನ್ನು ತಿಳಿಯುವುದು, ತಿಳಿಯದೇ ಇರುವುದು ಇದು ನಂಬರ್ವಾರ್ ವಿದ್ಯಾರ್ಥಿಗಳ ಮೇಲೆ ಆಧಾರಿತವಾಗಿರುತ್ತದೆ. ನಿಮಗೆ ಹಸಿಯಾದ ಶಕ್ತಿಶಾಲಿ ಪದಾರ್ಥಗಳು ಸಿಗುತ್ತವೆ ಅಂದಾಗ ನಿಮಗೆ ಜೀರ್ಣಿಸಿಕೊಳ್ಳುವ ಶಕ್ತಿಯೂ ಬೇಕಲ್ಲವೇ? ಇದು ದೊಡ್ಡ ಲಾಟರಿಯಾಗಿದೆ.
ಇದು ಜನ್ಮ ಜನ್ಮಾಂತರದ ಕಲ್ಪಕಲ್ಪಾಂತರದ ನಾಟಕವಾಗಿದೆ. ಇದರ ಮೇಲೆ ಪೂರ್ಣ ಗಮನವನ್ನು ನೀಡಬೇಕಾಗಿದೆ. ತಂದೆಯಿಂದ ನಾವು ಶಕ್ತಿಯನ್ನು ಪಡೆಯುತ್ತೇವೆ. ತಂದೆಯೂ ಸಹ ಇವರ ಭ್ರುಕುಟಿಯ ಮಧ್ಯಭಾಗದಲ್ಲಿ ಇರುವ ಆತ್ಮದ ಪಕ್ಕದಲ್ಲಿ ಕುಳಿತುಕೊಳ್ಳುತ್ತಾರೆ. ನೀವು ಸಹ ತಮ್ಮನ್ನ ಆತ್ಮನೆಂದು ತಿಳಿದು ತಂದೆಯನ್ನು ನೆನಪು ಮಾಡಬೇಕು. ಈ ಬ್ರಹ್ಮ ತಂದೆಯನ್ನಲ್ಲ. ನಾವು ಆ ತಂದೆಯೊಂದಿಗೆ ಯೋಗವನ್ನಿಟ್ಟು ಕುಳಿತುಕೊಳ್ಳುತ್ತಿದ್ದೇವೆ. ಇವರನ್ನ ನೋಡುತ್ತಿದ್ದರೂ ಸಹ ಆ ತಂದೆಯನ್ನು ನೋಡುತ್ತೇವೆ. ಇದು ಆತ್ಮದ ಮಾತೇ ಆಗಿದೆ ಅಲ್ಲವೇ? ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ನಾವು ಆತ್ಮಿಕ ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟ್ ಆಗಿದೆ. ಆತ್ಮವನ್ನು ಸ್ವಚ್ಛ ಮಾಡಿಕೊಳ್ಳಲು ಬೆಳಗ್ಗೆ ಬೆಳಗ್ಗೆ ತಂದೆಯಿಂದ ಸರ್ಚ್ ಲೈಟ್ ತೆಗೆದುಕೊಳ್ಳಬೇಕಾಗಿದೆ. ಬುದ್ಧಿಯೋಗವನ್ನು ಹೊರಗಿನ ಎಲ್ಲದರಿಂದ ತೆಗೆದು ಒಬ್ಬ ತಂದೆಯೊಂದಿಗೆ ಜೋಡಿಸಬೇಕಾಗಿದೆ. ತಂದೆಯ ಶಕ್ತಿಯನ್ನು ಕ್ಯಾಚ್ ಮಾಡಿಕೊಳ್ಳಬೇಕಾಗಿದೆ. ಸೆಕೆಂಡ್ ಪಾಯಿಂಟ್, ಪರಸ್ಪರ ಸಹೋದರ ಸಹೋದರ ಎಂಬ ಸತ್ಯ ಪ್ರೀತಿಯಿಂದ ಇರಬೇಕು. ಎಲ್ಲರಿಗೆ ಗೌರವ ಕೊಡಬೇಕು. ಸಹೋದರ ಆತ್ಮವು ಅಕಾಲ ಸಿಂಹಾಸನದ ಮೇಲೆ ವಿರಾಜಮಾನವಾಗಿದೆ. ಆದ್ದರಿಂದ ಭ್ರುಕುಟಿಯಲ್ಲಿಯೇ ನೋಡಿ ಮಾತನಾಡಬೇಕು. ಇಂದಿನ ವರದಾನ, ತಮ್ಮ ಸಂಪರ್ಕದ ಮೂಲಕ ಅನೇಕ ಆತ್ಮರುಗಳ ಚಿಂತೆಯನ್ನು ಅಳಿಸುವಂತಹ ಸರ್ವರಿಗೆ ಪ್ರಿಯಭವ. ವರದಾನದ ವಿಶ್ಲೇಷಣೆ: ವರ್ತಮಾನ ಸಮಯ ವ್ಯಕ್ತಿಗಳಲ್ಲಿ ಸ್ವಾರ್ಥ ಭಾವವಿರುವ ಕಾರಣ ಮತ್ತು ವೈಭವಗಳಿಂದ ಅಲ್ಪಕಾಲದ ಪ್ರಾಪ್ತಿ ಇರುವ ಕಾರಣ ಆತ್ಮರು ಯಾವುದಾದರೊಂದು ಚಿಂತೆಯಿಂದ ವ್ಯಾಕುಲರಾಗಿದ್ದಾರೆ. ತಾವು ಶುಭಚಿಂತಕ ಆತ್ಮಗಳ ಸ್ವಲ್ಪ ಸಮಯದ ಸಂಪರ್ಕವೂ ಸಹ ಆ ಆತ್ಮರುಗಳ ಚಿಂತೆಯನ್ನು ಅಳಿಸಿ ಹಾಕುವ ಆಧಾರವಾಗಿ ಬಿಡುತ್ತದೆ. ಇಂದು ವಿಶ್ವಕ್ಕೆ ನಿಮ್ಮಂತಹ ಶುಭಚಿಂತಕ ಆತ್ಮಗಳ ಅವಶ್ಯಕತೆ ಇದೆ. ಆದ್ದರಿಂದ ನೀವು ವಿಶ್ವಕ್ಕೆ ಅತಿ ಪ್ರಿಯರಾಗಿರುವಿರಿ. ಸ್ಲೋಗನ್: ತಾವು ವಜ್ರ ಸಮಾನ ಆತ್ಮರುಗಳ ಮಾತು ಸಹ ರತ್ನ ಸಮಾನ ಅಮೂಲ್ಯವಾಗಿರುವುದು. ಒಳ್ಳೆಯದು. ಓಂ ಶಾಂತಿ.